ಈ ತರ ತಂತಿ ಮೆಶು ಮಾಡಿಸ್ಕೊಂಡ್ರಿ ಅಂದ್ರೆ ಸರ್, ನೀವು ಯಾವುದೇ ಜಾಗದಲ್ಲಿ ಕುಂತಿದ್ರು ಕೂಡ ನಿಮ್ಮ ಜಮೀನು ಸೇಫ್ಟಿ ಆಗಿರುತ್ತೆ ಸರ್. ಜನ ಸೆಕ್ಯೂರಿಟಿ ಬದಲು ಈ ತರ ಮೆಸ್ ಹಾಕ್ಸ್ಕೊಂಡ್ರೆ ಸರ್, ನಿಮ್ಮ ದುಡ್ಡು ಸೇಫ್ಟಿ, ನಿಮ್ ಜಮೀನು ಸೇಫ್ಟಿ ಸರ್. ನಿಮ್ಮ ಜಮೀನು ಬೆಟ್ಟದಲ್ಲಿ ಐತಾ, ಗುಡ್ಡದ ಹತ್ರ ಐತಾ, ಕೆರೆ ಐತಾ, ಕಾಲುವೆ ಐತಾ, ಯಾವುದೇ ಮೂಲೆ ಇರಲಿ ಸರ್, ನಿಮ್ಮ ಜಮೀನಿಗೆ ಕ್ವಾಲಿಟಿ ತಂತಿ ಮೆಶು ಹಾಕಿ ವರ್ಕ್ ಮಾಡ್ಕೊಡ್ತೀವಿ ಸರ್. ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತೀವಿ ಸರ್. ನಮ್ಮ ತಂದೆಯವ್ರ ಕಾಲದಿಂದ ನಾವು ವರ್ಕ್ ಮಾಡ್ಕೊ ಬರ್ತಾ ಇದೀವಿ ಅಂತಂದ್ರೆ ನಮ್ಮ ಕ್ವಾಲಿಟಿ ವರ್ಕು ಮೆಟೀರಿಯಲ್ ನೋಡಿ ಸರ್. ಇವತ್ತು ನಾವು ಕೆಲಸ ಮಾಡ್ತಾ ಇರೋದು MRP fencing work ಅಂತಂದ್ರೆ ಸರ್ ಕರ್ನಾಟಕದಲ್ಲಿ ಫೇಮಸ್ ಸರ್. ನಮ್ಮಷ್ಟು ವಾರಂಟಿ ಗ್ಯಾರಂಟಿ ಕೊಡೋರಂತವ್ರು ಯಾರು ಇಲ್ಲ ಸರ್. ಲ್ಯಾಂಡ್ ಓನರ್ ಬಂದು ಬೆಂಗಳೂರಲ್ಲಿ ಇರೋದು, ತೆಂಗಿನ ಸೊಸೆ ಹಾಕಿದಾರೆ ಒಳಗಡೆ, ದನ ಕುರಿ ಬಂದು ಮೇಯ್ಕೋತಾ ಇತ್ತು ಅಂತ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರು ಸರ್. ಇವತ್ತು ಯಾರು ಇಲ್ಲ ಸರ್ ಈ ಜಾಗದಲ್ಲಿ. ನಮ್ ತಂತಿ ಮೆಶ್ ಹಾಕಿದ್ಮೇಲೆ ಎಷ್ಟೇ ಇರ್ಲಿ, 10 ಎಕರೆ ಆಯ್ತಾ, ಒಂದ್ ದಿನದಲ್ಲಿ ಮುಗಿಸ್ಬೇಕಾ, 2 ದಿನದಲ್ಲಿ ಮುಗಿಸ್ಬೇಕಾ, ಒಂದೇ ದಿನದಲ್ಲಿ ಮುಗಿಸ್ಕೊಡ್ತೀನಿ ಸರ್.
ಸರ್ ನಿಮ್ದು
10 ಎಕರೆ ಇಲ್ಲ 100 ಎಕರೆ ಇರ್ಲಿ ಸರ್, ಅದು ಮುಗಿಸ್ಕೊಡ್ತೀನಿ ನಾನು. ಮೆಶ್ ಬಂದು ಸರ್ ಒರಿಜಿನಲ್ ಟಾಟಾ ಹಾಕ್ತಿವಿ.
ಓಕೆ
ಮುಳ್ತಂತಿ ಬಂದು ಸರ್ ಒರಿಜಿನಲ್ ಟಾಟಾನೇ, ಯಾವ್ದೇ ತರ ರಸ್ಟ್ ಕೂಡ ಹಿಡಿಯಲ್ಲ ಸರ್. ತಂತಿ ಮೆಶ್ ಸರ್ 12 ವರ್ಷ ವಾರಂಟಿ ಕೊಡ್ತೀನಿ ಸರ್ ನಿಮ್ಗೆ.
ಸರ್ 12 ವರ್ಷ ಗ್ಯಾರಂಟಿ ಕೊಡ್ತೀರಾ
ಹೌದು ಸರ್, 12 ವರ್ಷ ಗ್ಯಾರಂಟಿ ಇರುತ್ತೆ ಸರ್ ನಮ್ಮ ಹತ್ರ. ಕಲ್ಲಾದ್ರೆ sir life time material sir ಇದು.
ಸರ್? ನಮಸ್ಕಾರ ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್.
ನಮಸ್ಕಾರ ಸರ್. ಸರ್ ನಮ್ಮ ಹೆಸರು ರಾಜೇಶ್ ಅಂತ. ನಮ್ದು ಒಂದು MRP fencing work all over Karnataka, ಯಾವುದೇ ಮೂಲೆ ಆಗ್ಲಿ, ಬೆಟ್ಟ ಆಗ್ಲಿ, ಗುಡ್ಡ ಆಗ್ಲಿ, ನಾವು ಬಂದು ತಂತಿ ಬೇಲಿ ಹಾಕೊಡ್ತೀವಿ ಸರ್. ನಿಮ್ದು ಎಷ್ಟೇ ಇರ್ಲಿ, 10 ಎಕರೆ ಆಯ್ತಾ, ಒಂದ್ ದಿನದಲ್ಲಿ ಮುಗಿಸ್ಬೇಕಾ, 2 ದಿನದಲ್ಲಿ ಮುಗಿಸ್ಬೇಕಾ, ಒಂದೇ ದಿನದಲ್ಲಿ ಮುಗಿಸ್ಕೊಡ್ತೀನಿ ಸರ್. 10 ಎಕರೆ ಇಲ್ಲ 100 ಎಕರೆ ಇರ್ಲಿ ಸರ್, ಅದು ಮುಗಿಸ್ಕೊಡ್ತೀನಿ ನಾನು.
ಓಕೆ ಸರ್, ಈಗ ಬಹಳಷ್ಟು ಜನ ಬಹಳಷ್ಟು ವಿಡಿಯೋದಲ್ಲಿ ನೋಡಿರ್ತಾರೆ, ಎಲ್ಲರೂ ನಾವು ಚೆನ್ನಾಗಿ ಮಾಡ್ತೀವಿ, ಒಳ್ಳೆ ಕ್ವಾಲಿಟಿ ಮಟೀರಿಯಲ್ ತಗೊಂಡೆ ನಾವು ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಅವ್ರನ್ನೆಲ್ಲ ಬಿಟ್ಟು ನಿಮ್ಮ ಹತ್ರನೇ ಯಾಕೆ ಬಂದ್ ಮಾಡಿಸ್ಬೇಕು ಸರ್?
ಸರ್ ಇವಾಗ ಒಂದು ಕೆಲಸ ಅಂತಂದ್ರೆ 10 ಜನ ಇದ್ದೇ ಇರ್ತಾರೆ ಸರ್. 10 ಜನದಲ್ಲಿ ಯಾರು ಇವತ್ತು ಲಾಸ್ಟ್ ವರ್ಗು ಉಳ್ಕೋತಾರೆ ಅವರೇ ಸರ್ ಒರಿಜಿನಲ್ ಕೆಲಸ ಮಾಡೋದು ಅಂತ.
ಓಕೆ, ಈಗ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಸರ್ ಈ ಕೆಲಸ ಬಂದು ನಮ್ಮ ತಂದೆಯವ್ರು ಮಾಡ್ತಾ ಇದ್ರು, ನಾನು ಇವಾಗ 7 ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್ ಈ ವರ್ಕ.
ಓಕೆ, ನಿಮ್ಮ ತಂದೆಯವರಿಂದ ಈಗ ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರಿ ಸರ್.
ಹೌದು ಸರ್,
ಅಂದ್ರೆ ಪಕ್ಕ ಕ್ವಾಲಿಟಿ ವರ್ಕ್ ಇರುತ್ತೆ ಸರ್.
100% ಇರುತ್ತೆ ಸರ್. ನಮ್ಮ ಕೆಲಸ ನೋಡಿ ಇನ್ನೊಬ್ರು ಹೇಳೋ ತರ ಇರ್ಬೇಕೇ ಹೊರತು ನಮ್ಮ ಕೆಲಸ ನೋಡಿ ಯಾರಮ್ಮಪ್ಪ ಮಾಡಿದ ಈ ತರ ನಮಗೂ ಈ ತರ ಮಾಡ್ಕೊಡಿ ಅಂತ ಕೇಳ್ಕೊ ಬರ್ಬೇಕು ಸರ್ ನಮ್ಮನ್ನ.
ಓಕೆ ಸರ್, ಈಗ ಬಹಳಷ್ಟು ಜನ ಹೇಳ್ತಾರೆ ಮಟೀರಿಯಲ್ ಅದು ಯೂಸ್ ಮಾಡ್ತೀನಿ, ಇದು ಯೂಸ್ ಮಾಡ್ತಾರೆ ಅಂತ. ನೀವು ಯಾವ ತರದ ಮಟೀರಿಯಲ್ ಯೂಸ್ ಮಾಡ್ತೀರಿ
ಸರ್ ಮೆಶ್ ಬಂದು ಸರ್ ಒರಿಜಿನಲ್ ಟಾಟಾ ಹಾಕ್ತಿವಿ. ಮುಳ್ತಂತಿ ಬಂದು ಸರ್ ಒರಿಜಿನಲ್ ಟಾಟಾನೇ, ಯಾವ್ದೇ ತರ ರಸ್ಟ್ ಕೂಡ ಹಿಡಿಯಲ್ಲ ಸರ್. ತಂತಿ ಮೆಶ್ ಸರ್ 12 ವರ್ಷ ವಾರಂಟಿ ಕೊಡ್ತೀನಿ ಸರ್ ನಿಮ್ಗೆ.
ಸರ್? 12 ವರ್ಷ ಗ್ಯಾರಂಟಿ ಕೊಡ್ತೀರಾ?
ಹೌದು ಸರ್, 12 ವರ್ಷ ಗ್ಯಾರಂಟಿ ಇರುತ್ತೆ ಸರ್ ನಮ್ಮ ಹತ್ರ. ಕಲ್ಲಾದ್ರೆ sir life time material sir ಇದು. ಕಲ್ಲಲ್ಲಿ ಯಾವುದೇ ತರ ಕೋಲಾರದಿಂದ ತರಿಸ್ತೀವತ್ತು ಸುಟ್ಕಲ್ಲು ಹಸಿಕಲ್ಲು 3 ತರ ಬರುತ್ತೆ ಸರ್. ಇದ್ರಲ್ಲಿ ಕಾರ್ಗಲ್ಲು ಅಂತ ನಾವು ಹಸಿ ಕಲ್ಲೇ ಸರ್ ಹಾಕೋದು, ಕೋಲಾರ ಕಂಬನೇ ಸರ್ ಹಾಕೋದು. ನೋಡಿ ಸರ್, ಇದು 6 ಅಡಿ ಕಂಬ, 2 ಅಡಿ ಗುಂಡಿ ಹೋಗೈತೆ, 6 ಅಡಿ ಮೇಲೆ ಉಳ್ದೈತೆ ಸರ್. 6 ಅಡಿ ಮೆಶ್ ಯಾವ ತರ ಐತೆ ಸರ್ ಇದು. ಮೆಶ್ ಬಂದು ಸರ್ ಈ ತರ ಶಾರ್ಪ್ನೆಸ್ ಮೆಶ್ ನಮ್ಮ ಹತ್ರ ಬಿಟ್ರೆ ಬೇರೆ ಯಾರ ಹತ್ರ ಸಿಗಲ್ಲ ಸರ್ ಇದು.
Okay sir.
Sir ಇದು ಸಪೋರ್ಟಿಂಗ್ ಕಂಬ ನೋಡ್ತಾ ಇದೀರಲ್ಲ ಸರ್, ಈ ತರ ಸಪೋರ್ಟಿಂಗ್ ಕಂಬ 6 ಕಲ್ಗೆ 2 ಸಪೋರ್ಟಿಂಗ್ ಕೊಡ್ತೀವಿ ಸರ್. ಏನಕ್ಕೆ ಅಂತಂದ್ರೆ ತಂತಿ ಮೆಶ್ ಲೂಸ್ ಬರ್ಬಾರ್ದು ಅಂತ ಸಪೋರ್ಟಿಂಗ್ ಕಲ್ ಈ ತರ ಕೊಡ್ತೀವಿ ಸರ್ 6 2. ಈ ಗೊತ್ತಿಲ್ದೇ ಇರೋಂಥವ್ರು ಕೆಲಸ ಮಾಡಕ್ ಬರ್ತಾರಲ್ಲ ಸರ್, ಅವ್ರು ಇಷ್ಟ ಬಂದಂಗ್ ಮಾಡ್ಬಿಟ್ಟೈತಾರೆ. ನಮ್ಮ ಹತ್ರ ಒಂದ್ಸಲಿ ಕೆಲಸ ಮಾಡ್ಸೋದ್ರಿ ಅಂದ್ರೆ 12 ವರ್ಷ ವಾರಂಟಿ ಕೊಡ್ತೀವಿ ಸರ್. ತಂತಿ ಆಗ್ಲಿ ಮೆಶ್ ಆಗ್ಲಿ ಲೂಸ್ ಬತ್ತು ಅಂದ್ರೆ ರೀವರ್ಕ್ ಸರ್, ಫ್ರೀ. 1 ರೂಪಾಯಿ ದುಡ್ಡಿಲ್ದಂಗೆ ರೀವರ್ಕ್ ಕೆಲಸ ಮಾಡ್ಕೊಡ್ತೀನಿ ಸರ್ ನಾನು.
ಆದ್ರೆ ಇದು ಎಷ್ಟು ಅಲ್ಲಾಡ್ಸಿದ್ರು ಬೀಳಲ್ಲ ಸರ್?
ಸರ್, ಯಾವ್ದೇ ತರ ಅಲ್ಸಿದ್ರು ಅಲ್ಲಾಡಲ್ಲ ಸರ್ ಇದು. ನೋಡ್ತಾ ಇದೀರಲ್ಲ ಸರ್, ಇಲ್ಲಿ ನೋಡಿ ಸರ್, ಒಂದೊಂಚೂರು ಜಗ್ಗಾಡ್ತಾ ಇಲ್ಲ ಇದು. ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಸರ್, ಯಾವ ತರ ವರ್ಕ್ ಮಾಡಿದ್ದಾರೆ ಇವರು ಅಂತ.
Okay sir. ಓಕೆ ಸರ್, ಈಗ ನಿಮ್ಮ ಹತ್ರ ಈ ಥರದ ಒಂದು fencing ವರ್ಕ್ ಮಾಡ್ಬೇಕಂದ್ರೆ ಯಾವ ಥರ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಸರ್, ಡಿಸ್ಪ್ಲೇ ನಲ್ಲಿ ನಮ್ ನಂಬರ್ ಬರ್ತಾ ಇರುತ್ತೆ. ಆಫೀಸ್ ಐತೆ ಸರ್, ಮದ್ದೂರಲ್ಲಿ ಒಂದೈತೆ, ರಾಮನಗರ ಐತೆ ಸರ್ ನಮ್ಮ ಆಫೀಸ್. ನೀವು ಯಾವುದೇ ಮೂಲೆ ಆಫೀಸ್ ಬರಕ್ಕಾಗಲ್ಲ ಅಂತಂದ್ರೆ ನಮಗೆ ಫೋನ್ ಮಾಡಿದ್ರೆ ಸಾಕು ಸರ್, ನಾವೇ ನಿಮ್ಮ ಜಮೀನ್ ಬರ್ತೀವಿ, ವಿಸಿಟ್ ಮಾಡ್ತೀವಿ, ಎಷ್ಟಾಗುತ್ತೆ ಅಂತ ಒಂದು ಕೊಟೇಶನ್ ಕೊಡ್ತೀವಿ. ನೀವು ಅಂದ್ರೆ ಮಾರನೇ ದಿನಕ್ಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.